ಎಲ್ಲವನ್ನೂ ನಾವು ಎದುರಿಸ್ತೀವಿ, ನಿಲ್ತೀವಿ, ಒಳ್ಳೆಯದನ್ನ ಉಳಿಸ್ತೀವಿ ಅಂತಕ್ಕಂಥ ಒಂದು ಕೈಂಕರ್ಯ ಬೇಕಾಗುತ್ತೆ. ಇಂಥ ಅದ್ಭುತ ಶಕ್ತಿಯನ್ನು ಇವತ್ತು ತಗೊಂಡು ಮಾಡ್ತಿದ್ದಾರೆ. ಭಾರತ ಬಹುತ್ವದ ಭಾರತ, ಅನೇಕ ಸಂಸ್ಕೃತಿಗಳನ್ನ ಒಳಗೊಂಡಿರ್ತಕ್ಕಂಥ ಭಾರತ ಇವತ್ತು. ಹಾಗಾಗಿ ಈ ಜಾತಿಗಳು, ಧರ್ಮಗಳು ಹುಟ್ಟುತ್ತಾ ಬಂದಿದ್ದವಲ್ಲ, ಅವೆಲ್ಲ ಕೂಡ ಕಾಲ್ಪನಿಕವಾಗಿ ಕಟ್ಟಿಕೊಂಡದ್ದು. ಹಾಗಾಗಿ ಪ್ರಕೃತಿಗಿಂತಲೂ ದೊಡ್ಡ ಜಾತಿ, ಗಾಳಿಗಿಂತಲೂ, ನೀರಿಗಿಂತಲೂ, ಬೆಳಕಿಗಿಂತಲೂ ಇವೆಲ್ಲ ಕೂಡ ಮನುಷ್ಯನನ್ನ ಅಥವಾ ಒಂದು ಲೋಕವನ್ನ ಉಳಿಸಿರ್ತಕ್ಕಂಥ ವಿಚಾರಗಳು. ಅವುಗಳು ಇಲ್ಲದ್ದು ನಮ್ಗೆ ಬೇಡ ಅಂತಕ್ಕಂಥದ್ದನ್ನ ಬಸವಣ್ಣವರು ಹೇಳಿದ್ರು, ಕೈವಾರ ತಾತನವರು ಹೇಳಿದ್ರು, ನಾರಾಯಣ ಗುರುಗಳು ಹೇಳಿದ್ರು, ಕುವೆಂಪು ಸಾಹೇಬರು ಹೇಳಿದ್ರು. ಅರ್ಥ ಮಾಡ್ಕೊಳ್ಳೋದ್ರೆ ನಾವು ಸೋತೇವೆ ಅಷ್ಟೇನೆ. ಅವರೆಲ್ಲರೂ ಕೂಡ ಬುದ್ಧನ ಹಾದಿಯಾಗಿ ಇಡೀ ಜಗತ್ತಿಗೆ ಇಂಥ ಅನೇಕ ಸಂದೇಶಗಳನ್ನು ಕೊಟ್ಟು ಹೋಗಿದ್ದಾರೆ. ಅದಕ್ಕೇನೆ ಬಸವಣ್ಣನವರನ್ನ ನೀನ್ ಯಾರು ಅಂದಾಗ ಬಸವಣ್ಣ ತನ್ನ ಜಾತಿ ಜೊತೆ ಮಾತಾಡೋದಿಲ್ಲ ಅವರು. ಚೆನ್ನಯ್ಯನ ಮನೆಯ ದಾಸನ ಮಗನು ಅಂತಾನೆ. ಚೆನ್ನಯ್ಯನ ಮನೆಯ ದಾಸನ ಮಗನ ಅಂತ. ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇಬ್ಬರು ಹೊಲದಲ್ಲಿ ಬೆರನಿಗೆ ಹೋಗಿ ಸಂಗಮ ಮಾಡಿದರು. ಇಬ್ಬರಿಗುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ ಅಂತಾರೆ. ಅಂದರೆ ದೊಡ್ಡ ದೊಡ್ಡ ಮಹನೀಯರು, ಜಗತ್ತಿನ ಎಲ್ಲ ಎಲ್ಲೆಗಳನ್ನ ಏರಿ ಮೀರಿರ್ತಕ್ಕಂಥವರು, ಎಲ್ಲ ಅಡೆತಡೆಗಳನ್ನ ದಾಟಿ ಮನುಷ್ಯರಾಗಿರ್ತಕ್ಕಂಥ ಯಾವರು ಕೂಡ ಕೈವಾರ ತಾತಾಯಿ ಆಗಲಿ, ವೀರ ಬ್ರಹ್ಮಯ್ಯ ಆಗಲಿ, ಯೋಗಿ ವೇಮನ ಆಗಲಿ, ಕುವೆಂಪುರವರ ಆಗಲಿ, ಬಸವಣ್ಣವರ ಆಗಲಿ, ಯಾರು ಕೂಡ ಜಾತಿಯ ಜಗಲಿ ಮೇಲೆ ಕೂರ್ಲೇ ಇಲ್ಲ. ಅವರು ಸತ್ಯಗಳ ಪರಿಪಾಲಕರಾಗಿದ್ದರು, ಸತ್ಯಗಳನ್ನು ನುಡಿದು ಸತ್ಯಗಳನ್ನು ಮಾತಾಡ್ತಾ ಬಂದರು. ಅವರ ಹಾದಿಯಲ್ಲಿ ಇವತ್ತಿನ ದಿವಸ ಅರಿವು ಭಾರತವು ಕೂಡ ಸಾಗ್ತಾ ಇದೆ ಅಂತಕ್ಕಂಥ ಸಂತೋಷ ನಮ್ಮೆಲ್ಲರನ್ನು ಇವತ್ತು ಆವರಿಸ್ಕೊಂಡಿದೆ. ಎರಡು ಸೌಂದರ್ಯಗಳಿದಾವೆ ನಮ್ಮ ಎದುರುಗಡೆ, ಒಂದು ಒಳ ಸೌಂದರ್ಯ ಮತ್ತು ಹೊರ ಸೌಂದರ್ಯ, ಒಂದು ಒಳಗಣ್ಣು ಮತ್ತು ಒಂದು ಹೊರಗಣ್ಣು. ಹೊರ ಸೌಂದರ್ಯಕ್ಕೆ 100 ರೂಪಾಯಿ ಇದ್ರೆ ಸಾಕು, ಒಳಗಿನ ಸೌಂದರ್ಯಕ್ಕೆ ಮನಸ್ಸಿರಬೇಕು. ಸುಳ್ಳುಗಳನ್ನು ಬರೀಬೇಕಾದ್ರೆ ಸಣ್ಣ ಪೇಪರ್ ಪೆನ್ ಇದ್ರೆ ಸಾಕು, ಸತ್ಯಗಳನ್ನ ಪಲಕಬೇಕಾದ್ರೆ ಹೃದಯವಂತಿಕೆ ಇರಬೇಕು. ಹಾಗಾಗಿ ಸಾಧಕರು, ಸಮಯ ಸಾಧಕರು ಅಂತಕ್ಕಂಥ ವರ್ಗಗಳಿದ್ದಾವೆ ಸಮಾಜದಲ್ಲಿ. ಸಾಧಕರು ಸದಾ ಜನರ ಮನಸ್ಸಲ್ಲಿ, ಇತಿಹಾಸದಲ್ಲಿ ಇದ್ದು ಬಿಡ್ತಾರೆ. ಸಮಯ ಸಾಧಕರ ಕ್ಷಣಕ್ಕೆ ಮಿಂಚಿ ಮರೆ ಆಗ್ಬಿಡ್ತಾರೆ. ಅಂತ ಸಾಧನೆಯ ಹಾದಿಯಲ್ಲಿ ನಮ್ಮ ವಾರದಿ ಮಂಜುನಾಥ ರೆಡ್ಡಿ ಮತ್ತು ಆ ಕುಟುಂಬ ಇವತ್ತು ಸಾಗ್ತಾ ಇದೆ ಅಂತಕ್ಕಂಥ ಹೆಗ್ಗಳಿಕೆಯ ಮಾತನ್ನ ನಾನು ಅಂತರ್ಯದಿಂದ ನಾನು ಇವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣೀಭೂತರಾದಂತಹ ಅರಿವು ಶಿವಪ್ಪನವರು ಒಬ್ಬ ಲೆಕ್ಚರರ್ ಆಗಿ ಕೈ ತುಂಬ ಸಂಬಳ ಸಿಕ್ತು, ನಾನು ನನ್ನ ಮನೆ, ನನ್ನ ಮಕ್ಕಳು, ನನ್ನ ಮಠ, ಇನ್ನೊಂದಷ್ಟು ಆಸ್ತಿ ಮಾಡೋದು ಹೇಗೆ ಅಂತಕ್ಕಂಥ ಯೋಚನೆಯಲ್ಲಿ ಇದ್ದು ಬಿಡ್ಬೋದಾಗಿತ್ತು. ಇವರೆಲ್ಲ ವಿಜಯ್ ಕುಮಾರ್ ಮುನಿವೆಂಕಟಪ್ಪಣ್ಣನ್ನ, ಶಿವಪ್ಪನವರನ್ನ, ಇವರನ್ನೆಲ್ಲರನ್ನ ಕೂಡ ಹಾಕೊಂಡು ಒಂದು ಕಟ್ಟಿ ಒಂದು ಸೈನ್ಯ, ಒಂದು ಸಾಂಸ್ಕೃತಿಕ ಸೇನೆಯನ್ನು ಕಟ್ಟಿಕೊಂಡು ಅದರ ಮುಖಾಂತರ ಅರಿವು ಭಾರತ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಕರ್ನಾಟಕದಾದ್ಯಂತ ಓಡಾಡಿ ಜನಗಳ ಜೊತೆ ಮಾತಾಡಿ ಅವರ ಮನಸ್ಸನ್ನ ಗೆದ್ದು, ಸಮಾಜ ಅಂದ್ರೆ ಇದು, ಬದುಕಂದ್ರೆ ಇದು, ಸಂಬಂಧ ಅಂದ್ರೆ ಇದು ಅಂತಕ್ಕಂಥ ಸಂಬಂಧಗಳನ್ನು ಕಟ್ಟತಕ್ಕಂಥ ಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಬಹಳ ನಾವೆಲ್ಲರೂ ಕೂಡ ಮೆಚ್ಚತಕ್ಕಂಥದ್ದು.
హలో. అన్నా, లేదు, ఇంకా ఒక వారం అవుతుంది. ఇంకొక వారం అవుతుంది చేస్తాను.
ಸಂಬಂಧಗಳು ನಮ್ಮ ಮುಂದ್ಗಡೆ ಹೋಗ್ತಿದ್ದಾವೆ. ನಾನು ನಿನ್ನೆ ಮಾತಾಡ್ತಿದ್ದೆ, ನಾನು ದಾವಣಗೆರೆ ಯೂನಿವರ್ಸಿಟಿಯಲ್ಲಿ. ಹಳೆ ಕಾಲದಲ್ಲಿ ಮಕ್ಕಳು ಚಿಲಕ ಅಲ್ಲಾಡಿಸೋರು. ಚಿಲಕ ಅಲಗಾಡಿಸ್ಬಿಟ್ರೆ ನೆಂಟರು ಬರ್ತಾರೆ ಅಂತಕ್ಕಂಥ ಬಯಕೆ, ಎಷ್ಟು ಅದ್ಭುತವಾದಂಥ ಬಯಕೆ ಅದು. ಚಿಲಕ ಅಲಗಾಡಿಸಿದ್ರೆ ನೆಂಟರು ಬರ್ತಾರೆ. ಬಂದಿರ್ತಕ್ಕಂಥ ನೆಂಟರನ್ನ ಎಷ್ಟು ಅದ್ಭುತವಾಗಿ ನೋಡಿ ಉಪಚರಿಸ್ತಿದ್ರು ಅವ್ರು ಅಂದ್ರೆ, ಅಣ್ಣ ಕೂತ್ಕೊಳ್ಳೋಣ, ಪರವಾಗಿಲ್ಲಮ್ಮ, ಅಣ್ಣ ಮುಟ್ಕೊಳ್ಳೋಣ, ಪರವಾಗಿ ಅಂದ್ರೆ ಏನೇ ಸರ್ಕಸ್ ಮಾಡಿ ತಮ್ಗಿರ್ತಕ್ಕಂಥ ಎಲ್ಲ ಶಕ್ತಿಯನ್ನು ಬಳಸಿ ಊಟ ಬಡಿಸ್ತಿದ್ರು ಅವ್ರನ್ನ. ಇರು ಅಂತ ಹೇಳ್ತಿದ್ರು, ಕಳಿಸ್ತಿರ್ಲಿಲ್ಲ, ಮನೇಲಿ ಇಟ್ಕೊಳ್ತಿದ್ರು. ಹೋಗ್ಬೇಕಾದ್ರೆ ಬಸ್ ಗೇಟ್ ಹತ್ರ ಹೋಗಿ ಅವರು ಮತ್ತೆ ಬಸ್ ಹತ್ತಿ ಮರೆಯಾಗೋ ತನಕ ಹೆಬ್ಬೆರಳ ಮೇಲೆ ನಿಂತ್ಕೊಂಡು ಟಾಟಾ ಮಾಡಿ ಕಣ್ಣಲ್ಲಿ ನೀರು ಹಾಕೊಂಡು ವಾಪಸ್ ಬರೋದು. ಈ ಸಂಬಂಧ ಅಂತಕ್ಕಂಥದ್ದು ಆಗಿತ್ತು ನಮ್ಮಲ್ಲಿ. ಈ ಮನೆಯಲ್ಲಿ ಇರ್ತಕ್ಕಂಥ ಬೆಂಕಿನ ಆ ಮನೆಗೆ ತಗೊಂಡೋಗೋರು, ಈ ಮನೆಯಲ್ಲಿ ಸಾರಿಲ್ಲ ಅಂದ್ರೆ ಈ ಮನೆಯಲ್ಲಿ ಸಾರು ತಗೊಂಡೋಗೋರು. ಇವತ್ತು ಒಬ್ಬರಲ್ಲಿ ಒಬ್ಬರಿಲ್ಲದೆ ಇದ್ದೀವಿ, ಸಂಬಂಧಗಳನ್ನು ಸಾಯಿಸ್ಕೊಳ್ತಾ ಇದೀವಿ. ಇಂತಹ ಸಂಬಂಧಗಳನ್ನ ಕಟ್ಟತಕ್ಕಂಥ ಪ್ರಕ್ರಿಯೆಯಲ್ಲಿ ಅರಿವು ಭಾರತ ತನ್ನ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ನಿಜವಾಗಲೂ ಇದು ಹೆಮ್ಮೆಯ ಸಂಗತಿ ಮತ್ತು ಐತಿಹಾಸಿಕವಾದಂಥ ನಡೆ. ಎಲ್ಲ ನಡೆಗಳು ಒಂದೊಂದು ಹೆಜ್ಜೆಯಿಂದಲೇ ಪ್ರಾರಂಭ ಆಗಿತ್ತು. ಮಹಾತ್ಮ ಗಾಂಧಿ ಇಟ್ಟದ್ದು ಒಂದೇ ನೆಲೆನೆ ಹೆಜ್ಜೆ, ಬಾಬಾ ಸಾಹೇಬ್ ಇಟ್ಟದ್ದು ಒಂದೇ ಹೆಜ್ಜೆ, ಬುದ್ಧ ಇಟ್ಟದ್ದು, ಯಾರು ಸಾವಿರ ಹೆಜ್ಜೆಯನ್ನು ಒಂದೇ ಒಂದೇ ಬಾರಿ ಇಡಕ್ ಸಾಧ್ಯ ಇಲ್ಲ. ಒಂದು ಹೆಜ್ಜೆಯನ್ನು ಮುಂದಿಡ್ತಾರೆ, ಆ ಹೆಜ್ಜೆಗಳ ಜೊತೆ ಲಕ್ಷಾಂತರ ಹೆಜ್ಜೆಗಳು, ಆ ಹೆಜ್ಜೆಗಳಿಗೆ ಗೆಜ್ಜೆಗಳಾಗಿ, ಅವು ಹಾಡುಗಳಾಗಿ, ಮಾತುಗಳಾಗಿ, ಮನ ಪರಿವರ್ತನೆಗೆ ದಾರಿಗಳಾಗಿ ಓಡಾಡ್ತವೆ. ಹಾಗಾಗಿ ಒಂದು ಐತಿಹಾಸಿಕವಾದಂಥ ನಡೆಯನ್ನ ಅರಿವು ಭಾರತ ನಡೀತಿದೆ, ನಡಿಗೆಯನ್ನು ಜನಕ್ಕೂ ಕಲಿಸ್ತಾ ಇದೆ. ಆ ನಡಿಗೆಯ ಒಳಗಡೆ ಒಳಗಿನ ವಿವೇಕ ಬದುಕಿದೆ, ಅದು ಅಂತಸತ್ವದಲ್ಲಿ, ಅದು ಅಂತರ್ಯದಲ್ಲಿ ಸಮಾನತೆಯನ್ನು ಕೋರ್ಕೊಳ್ತಿದೆ, ಸಂಬಂಧವನ್ನು ಕಟ್ಟಿಕೊಳ್ತಾ ಇದೆ, ಬಂಧುತ್ವವನ್ನು ಬೆಸೆದುಕೊಳ್ತಿರ್ತಕ್ಕಂಥದ್ದು. ಹಾಗಾಗಿ ಬಂಧುತ್ವವನ್ನು ಬೆಸೆದುಕೊಳ್ಳೋದು, ಸಮಾನತೆಯನ್ನು ಕಟ್ಟಿಕೊಳ್ತಕ್ಕಂಥದ್ದು, ಸಂಬಂಧಗಳನ್ನು ಕಟ್ಟಿಕೊಳ್ತಕ್ಕಂಥದ್ದು ನಮ್ಮ ಪರಂಪರೆಯ ಪಾದದ ಸ್ಪರ್ಶ. ನಮ್ಮ ಪರಂಪರೆಯ ಪಾದದ ಸ್ಪರ್ಶಕ್ಕೆ ಅದರದೊಂದು ಅರಿವಿತ್ತು. ಆ ಅರಿವೇ ಇವತ್ತು ಅರಿವು ಭಾರತವಾಗಿ ಒಂದು ಸಾಗ್ತಿರ್ತಕ್ಕಂಥದ್ದು ಸ್ವಾಗತಾರ್ಹ. ಈ ನಿಟ್ಟಲ್ಲಿ ನಾನು ವೈಯಕ್ತಿಕವಾಗಿ ಇಂತಹ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲಾ ಕೆಲಸಗಳಿದ್ರು ಕೂಡ ಅಧಿಕಾರಿ ವರ್ಗಗಳು, SP ಸಾಹೇಬರಾಗ್ಬೋದು, ನಮ್ಮ DC ಸಾಹೇಬರಾಗ್ಬೋದು, AC madam ಅವರಾಗ್ಬೋದು, ತಹಶೀಲ್ದಾರ್ ಅವರಾಗ್ಬೋದು, ಸಿಗುವುದೇ ಒಂದು ಭಾನುವಾರ ಅವರಿಗೆ. ಆ ಭಾನುವಾರವನ್ನು ಕೂಡ, ಉಳಿದ ದಿನವನ್ನು ಕೂಡ, ಆರಕ್ಷಣವನ್ನು ಕೂಡ ಈ ತರದ ಜೀವಪರವಾದಂತಹ ಪ್ರಕ್ರಿಯೆಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ ಅಂತಕ್ಕಂಥ ಮನೋಧರ್ಮ ಇದೆಯಲ್ಲ, ಅದು ಎಲ್ಲರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಈ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ನನ್ನ ಅಧಿಕಾರಿ ಸಂಬಂಧಿಗಳಿಗೆ ನಾನು ಅನಂತ ಶರಣಗಳನ್ನು ಒಪ್ಪಿಸ್ತೀನಿ.
ಬಸವಣ್ಣ ಹೇಳಿದ್ದು ಅದನ್ನೇ, ಕೈವಾರ ತಾತಯ್ಯನವರು ಹೇಳಿದ್ದು ಅದನ್ನೇ, ನಾರಾಯಣ ಗುರುಗಳು ಹೇಳಿದ್ದು ಅದನ್ನೇ, ವಿಶ್ವಮಾನವ ಸಂದೇಶವನ್ನು ಕೊಟ್ಟಂತ ಕುವೆಂಪು ಸಾಹೇಬರು ಹೇಳಿದ್ದು ಅದನ್ನೇ. ನಾವೇನು ಮಾಡಿದೀವಿ? ಸಿನಿಮಾಗಳು, ರಿಯಾಲಿಟಿ ಶೋಗಳು ಎಸೆಯುವಂತ ಎಂಜಲು ಮಾತುಗಳನ್ನ ಜೋಬಲ್ಲಿ ಇಟ್ಕೊಂಡು ಸತ್ಯಗಳನ್ನು ಪಕ್ಕಕ್ಕೆ ಇಡ್ತಾ ಇದ್ದೀವಿ. ಅದು ಬಿಟ್ಟು ಬಿಡಬೇಕು ನಾವು. ರಿಯಾಲಿಟಿ ಶೋಗಳಲ್ಲಿ ರಿಯಾಲಿಟಿನೇ ಇಲ್ಲ. ರಿಯಾಲಿಟಿ ಇಲ್ಲದ ಶೋ ಒಂದನ್ನ ರಿಯಾಲಿಟಿ ಶೋ ಅಂತ ಕರೀತಕ್ಕಂಥ ಪರಿಪಾಠ ಇದೆಯಲ್ಲ, ಅದು ಅಪರಾಧ. ನಮ್ಮ ಪಾಠ ಇರ್ತಕ್ಕಂಥದ್ದು ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ಅಜ್ಜ, ನಮ್ಮ ಅಜ್ಜಿ, ನಮ್ಮೂರ್ ಕೆರೆ, ಕುಂಟೆ, ಗೋಕುಂಟೆ, ಮರ, ಗಿಡ, ಬಳ್ಳಿ, ವನ ಇಲ್ಲಿ ಇರ್ತಕ್ಕಂಥದ್ದು. ಅದಕ್ಕೇನೆ ಇವತ್ತಿನ ಪದಗಳು ಜನಪದಗಳು, ರಾಗಿ ಬೀಸೋ ಪದಗಳು, ಹುಣಸೆ ಕಡಿಯೋ ಪದಗಳು, ಪದವಿಲ್ಲದ ಬದುಕೇ ಇಲ್ವಲ್ಲ ಈ ಜನಕ್ಕೆ. ಹೊಲ ಉಳ್ಳವಾಗ ಪದ, ಕಳೆ ಕೀಳುವಾಗ ಪದ, ಹೊಲ ಕೊಯ್ಯೋವಾಗ ಪದ, ಕಣದಲ್ಲಿ ಪದ, ಗುಣದಲ್ಲಿ ಪದ, ತೂರೆತ್ತವಾಗ ಪದ, ಪದವಿಲ್ಲದ ಬದುಕೇ ಎಲ್ಲ ಪದಗಳ ಜೊತೆನೂ ಸಂಬಂಧ ಇತ್ತು. ಊರಿತ್ತು, ಕೇರಿ ಇತ್ತು, ತೇರಿತ್ತು, ಕೆರೆ ಇತ್ತು, ಕುಂಟೆ ಇತ್ತು, ಅಲ್ಲಿ ಬದುಕಿತ್ತು ಒಂದು ಜೀವಸತ್ವ. ಇವತ್ತು ಎಲ್ಲೆಲ್ಲೋ ಹೋಗ್ತಾ ಇದೀವಿ ನಾವು, ಏನೋ ಒಂಥರ ಅನ್ನೋ ಥರ ಆಗ್ಬಿಟ್ಟಿದೀವಿ ನಾವು. ಹಾಗಾಗಿ ಈ ಒಂದು ಸುಂದರವಾದಂತಹ ಕ್ಷಣದಲ್ಲಿ ಇಷ್ಟೆಲ್ಲ ಅಧಿಕಾರಿ, ಬಹಳ ದೊಡ್ಡ ದೊಡ್ಡ ಅಧಿಕಾರಿ ವರ್ಗಗಳನ್ನು ಕರೆಸಿ ಅವರ ಮನಸ್ಸನ್ನ ಗೆದ್ದು ಇಡೀ ಗ್ರಾಮಕ್ಕೆ ಇಲ್ಲಿ ಇದು ಅಸ್ಪೃಶ್ಯತೆ ಇಲ್ಲದ ಗ್ರಾಮ, ನಾವೆಲ್ಲ ಮನುಷ್ಯರು, ನಾವು ಬುದ್ಧನ ವಾರಸುದಾರರು, ನಾವು ಬಸವಣ್ಣನ ವಾರಸುದಾರರು, ನಾವು ವೇಮನನ ವಾರಸುದಾರರು, ನಾವು ಕೈವಾರ ತಾತಯ್ಯನ ವಾರಸುದಾರರು, ನಾವು ಕನಕದಾಸನ ವಾರಸುದಾರರು ಅಂತಕ್ಕಂಥ ಸಂದೇಶ. ಕೊನೆಯದಾಗಿ ಒಂದು ಮಾತು ಹೇಳಿಬಿಟ್ಟು ಹೋಗ್ತೀನಿ ನಾನು. 2019ರಲ್ಲಿ ಮುಳಬಾಗಿಲಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿ ಹೋಗಿದ್ದೆ, ಅದು ಸುದ್ದಿ ಆಗಿತ್ತು ದೊಡ್ಡ. ನಾನು ಇವತ್ತು ಅದನ್ನು ಹೇಳ್ತಿದ್ದೀನಿ. ಕುರುಬರೆಲ್ಲ ಸೇರಿಕೊಂಡು ಕನಕದಾಸರಿಗೆ ಬೀಗ ಹಾಕಿ ಬೀಗದ ಕೈ ಎತ್ತಿ ಜೋಬಲ್ಲಿ ಇಟ್ಕೊಂಡು ಕನಕದಾಸ ನಮ್ಮೋನು ಅಂದ್ಕೊಂಡ್ಬಿಟ್ರೆ, ಒಕ್ಕಲಿಗರೆಲ್ಲ ಸೇರ್ಕೊಂಡು ಕುವೆಂಪುಗೆ ಬೀಗ ಹಾಕಿ ಕುವೆಂಪು ನಮ್ಮೋನು ಅಂತ ಬೀಗದ ಕೈ ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಲಿಂಗಾಯತರೆಲ್ಲ ಸೇರ್ಕೊಂಡು ಬಸವಣ್ಣ ನಮ್ಮೋನು ಅಂತೇಳಿ ಬೀಗ ಹಾಕಿ ಬೀಗದ ಕೈ ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಬಲಜಿಗರೆಲ್ಲ ಸೇರ್ಕೊಂಡು ಕೈವಾರ ತಾತಯ್ಯ ನಮ್ಮೋನು ಅಂತೇಳಿ ಬೀಗ ಹಾಕಿ ಅವ್ರ ಜೋಬಲ್ಲಿ ಅವ್ರ ಕೈ ಇಟ್ಕೊಂಡ್ಬಿಟ್ರೆ, ದಲಿತರೆಲ್ಲ ಸೇರಿ ಅಂಬೇಡ್ಕರ್ ಬೀಗ ಹಾಕಿ ಇವ್ರ ಜೋಬಲ್ಲಿ ಇವ್ರ ಬೀಗದ ಕೈ ಇಟ್ಕೊಂಡ್ಬಿಟ್ರೆ, ಭಾರತ ದೇಶದ ಬಾಗಿಲನ್ನು ತೆಗೆಯೋರು ಯಾರು ಅಂತಕ್ಕಂಥ ಸೂಕ್ಷ್ಮತೆ ನಮ್ಗೆ ಅರ್ಥ ಆಗ್ಬೇಕು. ಇವರೆಲ್ಲರೂ ಕೂಡ ಜಾತಿಗಳನ್ನ, ಮತಗಳನ್ನ, ಧರ್ಮಗಳನ್ನ ಧಿಕ್ಕರಿಸಿ ಎತ್ತು ಏರಿ ಮೇಲೇರಿ ಗಡಿಗಳನ್ನ ದಾಟಿ ಹೊಸ ಲೋಕವನ್ನ ದರ್ಶನ ಮಾಡಿದವರು. ಅಂತಹ ದರ್ಶನಿಕರ ದಾರಿಯಲ್ಲಿ ನಾವೆಲ್ಲ ಹೋಗ್ಬೇಕಾಗುತ್ತೆ. ಆ ನಿಟ್ಟಲ್ಲೇನೆ ಇದು ಸಾಗುತ್ತೆ. ಅರಿವು ಶಿವಪ್ಪನವರ ಮತ್ತು ಅರಿವು ಭಾರತದ ತಂಡದ ಈ ಪ್ರಯಾಣ ಇದೆಯಲ್ಲ, ಇದು ಸದಾ ಹೋಗ್ಬೇಕು. ಒಂದಲ್ಲ, ಎರಡಲ್ಲ, ಮೂರಲ್ಲ, ಹಳ್ಳಿ ಹಳ್ಳಿಯಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಅರಿವು ಭಾರತದ ಪದ, ಅರಿವು ಭಾರತದ ಪಾದದ ಸ್ಪರ್ಶ ಆಗ್ಬೇಕು. ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಸಮಯದ ಅಭಾವ ಇರೋದ್ರಿಂದ ನನ್ನ ಮಾತನ್ನು ಮೊಟಕುಗೊಳಿಸಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ನನ್ನ ಸಾಂಸ್ಕೃತಿಕ ಸಂಬಂಧಿಗಳಿಗೆ ನನ್ನ ಮಾತು ಹೇಳಿ ನಾನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಭಾರತ್.
ನಮಗೂ ಅರಿವು ಭಾರತ ತಂಡಕ್ಕೆ ಮತ್ತಷ್ಟು ಚೈತನ್ಯ ತುಂಬಿದಂಥ ಮಾತು ಅವರಿಂದ ನಮಗೆ ಸಿಕ್ತು.
ಹಾಗೇನೆ ನಮ್ಗೆ ಹೊಸ ಯುವ ಶಕ್ತಿ ನಮ್ಮ SP Saheb Nikhil ಅವರು ಸಹ ನಿಜವಾಗ್ಲೂ ಇಷ್ಟೊಂದು ಚೈತನ್ಯ ತುಂಬಿ ಇವತ್ತು ಆಡಳಿತ ವರ್ಗ ಈ ರಜಾ ಇರೋ ದಿವಸ ಇಲ್ಲಿ ಬಂದಿರುವಂತದ್ದು. ಮತ್ತೆ ಇಲ್ಲಿ ಜನ ಇವತ್ತೆಷ್ಟು ನಮ್ಮ ಅರಿವು ಶಿವಪ್ಪ ಅವರು ಮತ್ತೆ ನಮ್ಮ ಮಂಜುನಾಥ್ ರೆಡ್ಡಿ ಅವರು ಆತಂಕ ಪಟ್ಟಂತದ್ದು ಏನೂ ಇಲ್ಲ. ಜನ ನಿಮ್ಗೆ ಬೆಂಬಲ ಕೊಟ್ಟಿದೆ. ಮುಳಬಾಗ್ಲಿಂದಾನೇ ಎಲ್ಲಾ ಕಾರ್ಯಗಳು ಪ್ರಾರಂಭ ಆಗ್ತಾ ಇರೋದು. ಮತ್ತೆ ರಾಜಕಾರಣಿಗಳಿಗೂ ಪೂಜೆಗಳು ಮಾಡ್ಕೊಂಡು ರಾಜಕಾರಣ ಶುರು ಮಾಡೋದು ಇಲ್ಲಿಂದಾನೆ. ಅಂತದ್ದು ನಮ್ಮ ಕಾರ್ಯಗಳನ್ನು ಇಲ್ಲಿ ಬಹಳ ಯಶಸ್ವಿ ಫಲಿತಾಂಶ ಸಿಕ್ಕಿ ಇವತ್ತು ನಾವು ಜಿಲ್ಲೆ ಬಿಟ್ಟು ಪಕ್ಕದ ರಾಜ್ಯದ ಮೂಲೆ ಮೂಲೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದ್ದೀವಿ, ಏನು ತಮಿಳುನಾಡಿಗೂ ಹೋಗಿ ಕಾರ್ಯಕ್ರಮಗಳು ಎಲ್ಲೂ ಯಶಸ್ವಿ ಆಗ್ತಾ ಇದ್ದೀವಿ. ಲಕ್ಷಾಂತರ ಮಕ್ಕಳ ಮಧ್ಯದಲ್ಲಿನೂ ಸಹ ಏನು ಅಸ್ಪೃಶ್ಯತೆ ನಿರ್ಮೂಲನೆ ಬಗ್ಗೆ ಒಂದು ಪ್ರಮಾಣ ವಚನ ಬೋಧಿಸುವಂತ ಕಾರ್ಯನೂ ಸಹ ನಿರಂತರವಾಗಿ ನಡೀತಾ ಬಂದಿದೆ. ಎಲ್ಲಾ ಶಾಲೆಗಳು ನಮಗೆ ಬಹಳ ಬೆಂಬಲನೂ ನೀಡಿದೆ. ಅದರಲ್ಲಿ 2 ವರ್ಷಗಳ ಹಿಂದೆ ನಮ್ಮ ಅರಿವು ಭಾರತ ತಂಡಕ್ಕೆ ಹೊಸ ಸದಸ್ಯರಾದಂಥ ಮಂಜುನಾಥ್ ರೆಡ್ಡಿ ಇಷ್ಟು ಬೇಗ ಇಷ್ಟೊಂದು ಇದರನ್ನ ಈ ಪ್ರಭಾವಿತ ಜಾಗಗಳು, ಅಸ್ಪೃಶ್ಯತೆ ತುಂಬಿ ತುಳ್ಕಾಡುವಂತ ಈ ಜಾಗಗಳಲ್ಲಿ ಈ ಜನರ ಮನಸ್ಸುಗಳನ್ನ ಗೆದ್ದು ಪರಿವರ್ತನೆ ಮಾಡಿ ಇಡೀ ನಮ್ಮ ಕುಟುಂಬವನ್ನ ಈ ವೇದಿಕೆಗೆ ಬರಮಾಡ್ಕೊಂಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮ ಯಶಸ್ವಿಗೆ ಅವರು ಕಾರಣೀಭೂತರಾಗಿದ್ದಾರೆ. ಇವರೆಲ್ಲರಿಗೂ ಒಟ್ಟಿಗೆ ನಾವು ಈ ಅರಿವು ಭಾರತ ತಂಡದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಏನು ಇವತ್ತು ಸಮಾಜದ ಅಸ್ಪೃಶ್ಯತೆ ನಿರ್ಮೂಲನೆ ಸಾಧ್ಯವೇ ಇಲ್ಲ ಅನ್ನೋ ಒಂದು ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956 ಅಕ್ಟೋಬರ್ 14ರಂದು ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯೋದಿಲ್ಲ ಅಂತಂದು ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಒಂದು 22 ಪ್ರತಿಜ್ಞೆಗಳನ್ನು ಬೋಧನೆ ಮಾಡಿ ನಮಗೆ ಮಾತು ಕೊಟ್ಟು ಹೋದಂತವರು, ಮತ್ತೆ ಅವರ ಹಾದಿಯಲ್ಲಿ ಬೆಳೆದಂತಹ ದಲಿತ ಚಳುವಳಿಯನ್ನು ಸಹ ಅವರ ಹಾದಿಯಲ್ಲಿ ಸಂಪೂರ್ಣ ಪರಿಪೂರ್ಣವಾಗಿ ಯಶಸ್ವಿಗೊಳಿಸೋದಕ್ಕೆ ಮುಂದೆ ಹೆಜ್ಜೆ ಇಡ್ಲಿಲ್ಲ ಅನ್ನೋದನ್ನು ಇಲ್ಲಿ ಬಹಳ ಒಂದು ನೋವಿನ ಮಾತನ್ನು ಸಹ ಇಲ್ಲಿ ವ್ಯಕ್ತಪಡಿಸುವಂತ ಸಂದರ್ಭನೂ ಇದೆ. ಈ ನಿಟ್ಟಿನಲ್ಲಿ ನಾವು ಅವತ್ತಿಂದ ಇವತ್ತುವರೆಗೂ 1838ರಿಂದ ಸಹ ಏನ್ ಬರೋ ಜ್ಯೋತಿ ಬಾಪುಲೆ ಅವರಿಂದ ಹಿಡಿದು ಸಾವಿತ್ರಿಬಾಯಿ ಫುಲೆ ಅವರಿಂದ ಹಿಡಿದು ಸಾವಿತ್ರಿಬಾಯಿ ಫುಲೆ ಅವರು ಜ್ಯೋತಿ ಬಾಪುಲೆ ಅವರಿಗೆ ಬೆಂಬಲ ಕೊಟ್ಟಂತಹ ಫಾತಿಮಾ ಶೇಖ್ ಅವರು, ಇವತ್ತಿಲ್ಲಿ ಮುಸಲ್ಮಾನ್ ಹೆಣ್ಮಕ್ಳು ಇಲ್ಲಿ ಮುಸಲ್ಮಾನರು ಬಹಳಷ್ಟು ಜನ ಭಾಗವಹಿಸಿದ್ದೀರಿ. ಇಲ್ಲಿ ಜ್ಯೋತಿ ಬಾಪುಲೆ ಸಾವಿತ್ರಿಬಾಯಿ ಫುಲೆ ಅವರ ಜೊತೆಗೆ ಫಾತಿಮಾ ಶೇಖ್ ಅವರು ಸಹ ಅಲ್ಲಿ ಆಶ್ರಯ ಕೊಟ್ಟು ಮತ್ತೆ ಜಾಗನೆಲ್ಲ ಅಲ್ಲಿ ಮಾಡಿಕೊಟ್ಟು ಮತ್ತೆ ಅವರಿಗೆ ಆಶ್ರಯ ಕೊಟ್ಟಂತ ಬೆಳೆಸೋದಕ್ಕೆ ಒಂದು ಪ್ರಚೋದನೆ ನೀಡಿದಂತ ಸಂದರ್ಭ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳಷ್ಟು ಸಾರಿ ಸೋಲುಗಳನ್ನು ಉಂಟಾಗ ಚುನಾವಣೆಗಳಲ್ಲಿ ಮುಸಲ್ಮಾನರು ಅಲ್ಲಿ ಬೆಂಬಲನ ಕೊಟ್ಟು ಅವರಿಗೆ ಚುನಾವಣೆಯಲ್ಲಿ ಗೆಲ್ಲಿಸುವಂತ ಕೆಲಸನೂ ಮಾಡಿದ್ರು. ಹೀಗಾಗಿ ಇಲ್ಲಿ ಎಲ್ಲಾ ಸಮುದಾಯಗಳನ್ನ ಮನ್ಸು ಗೆದ್ದಂತ ಶಕ್ತಿ ಯಾಕೆ ಜ್ಯೋತಿ ಬಾಪುಲೆ ಅವ್ರನ್ನ ನೆನ್ಪು ಮಾಡ್ಕೊಂಡೆ, ಸಾವಿತ್ರಿ ಬಾಯಿ ಫುಲೆ ಅವ್ರನ್ನ ಯಾಕೆ ನೆನ್ಪು ಮಾಡ್ಕೊಂಡೆ, ಫಾತಿಮಾ ಶೇಖ್ ಅವ್ರನ್ನ ಯಾಕೆ ನೆನ್ಪು ಮಾಡ್ಕೊಂಡೆ ಅಂದ್ರೆ ಬುದ್ಧರಿಂದ ಹಿಡಿದು ಬಸವಣ್ಣವರಿಂದ ಹಿಡಿದು ಮತ್ತೆ ಇಲ್ಲಿ ಏನು 12ನೇ ಶತಮಾನದ ಸಂತರಿಂದ ಹಿಡಿದು ಕಬೀರ್, ತುಳಸಿ ಅವರುಗಳಿಂದ ಹಿಡಿದು ಕನಕದಾಸರಿಂದ ಹಿಡಿದು ಇಲ್ಲಿ ತನಕ ಏನು ನಾವು ಕೈವಾರ ನಾರಾಯಣ ತಾತ ಅವರಿಂದ ಹಿಡಿದು ಇಲ್ಲಿವರೆಗೂ ಇಲ್ಲಿ ಬಂದಂತವ್ರು ಅಂಬೇಡ್ಕರ್ ಸಾಹೇಬರು ಒಬ್ಬರು ಬಿಟ್ರೆ ಎಲ್ಲಾ ದಲಿತೇತರ ಮುಖ್ಯಸ್ಥರುಗಳೇ ಸಮಾಜದ ಸುಧಾರಣೆಗೆ ಪ್ರಯತ್ನ ಮಾಡುವಂತ ಇತಿಹಾಸನ ನಾವು ನೋಡ್ತಾ ಇದ್ದೀವಿ.
ಇದರಲ್ಲಿ ಅದೇ ಭಾಗವಾಗಿ ಇವತ್ತೇನು ಜ್ಯೋತಿಬಾ ಫುಲೆ ಅವರ ವಂಶಸ್ಥರ ಒಂದು ಭಾಗವಾಗಿ ಏನಾದ್ರೂ ನಮ್ಮ ಶಿವಪ್ಪ ಸಾರ್ ಏನಾದ್ರೂ ಹೆಜ್ಜೆ ಇಟ್ಟಿದ್ದಾರೋ ಗೊತ್ತಿಲ್ಲ ನನಗೆ. ಅದಕ್ಕೆ ಅವರು ಎಲ್ಲೆಲ್ಲ ಹೆಜ್ಜೆ ಇಡ್ತಾ ಇದ್ದಾರೆ, ಯಾವುದು ಫೇಲ್ಯೂರ್ ಇಲ್ಲ ಅಂತ ಆಗ್ಲೇ ಬಹಳ ಸಂತೋಷದಿಂದ ಏನ್ ಹೇಳಿದ್ರು, ಈ ಸಂತೋಷದ ಹೆಜ್ಜೆ ಏನು ನಾವು ಒಳ ಹೊರಗು ಅನ್ನೋ ಪುಸ್ತಕ ಬಿಡುಗಡೆ ಮಾಡಿದ ನಂತರ 10 ವರ್ಷಗಳ ಇತಿಹಾಸವನ್ನು ಅದರಲ್ಲಿ ದಾಖಲಿಸಿ ಇವತ್ತಿನ ಮುಂದಿನ ಅದು ನಮಗೆ ಪೀಠಿಕೆ ಆಗಿದೆ, ಅದು ನಮಗೊಂದು ಸಿಲೆಬಸ್ ಆಗಿದೆ. ಅದಕ್ಕೆ ಪ್ರೋತ್ಸಾಹವಾಗಿ ಇವರೆಲ್ಲ ಏನೆಲ್ಲ ಬೆಂಬಲ ಕೊಟ್ಟಿದ್ದ ಸಹೃದಯಗಳು, ಅದೆಲ್ಲರ ಮನಸ್ಸದ ಭಾಗವಾಗಿ ಇವತ್ತು ಈ ಕಾರ್ಯಕ್ರಮ ಮತ್ತಷ್ಟು ಮತ್ತಷ್ಟು ತಾಲೂಕಿಗೆ ಅಲ್ಲ, ನಿಮ್ಮ ನಿಮ್ಮ ಸಂಬಂಧಿಕರುಗಳು ಏನೆಲ್ಲ ಇದ್ದೀರಿ, ನಿಮ್ಮ ಪೂರ್ವಿಕರು, ನಿಮ್ಮ ತಾತ, ನಿಮ್ಮ ತಂದೆ, ನಿಮ್ಮ ಚಿಕ್ಕಪ್ಪ, ನಿಮ್ಮ ಕುಟುಂಬಸ್ಥರು ಎಲ್ಲರೂ ಭಾಗವಹಿಸಿರೋದು ಕಂಡ್ರೆ, ಅಲ್ಲಿ ಅಧಿಕಾರಿಗಳಿಗೆ ನಾವು ಕಾಯ್ತಾ ಇರೋ ಸಂದರ್ಭದಲ್ಲಿ ನಿಮ್ಮ ತಂದೆಯವರ ಒಂದು ಮಾತನ್ನು ಹೇಳಿದ್ರು, ಬಹಳ ಅದನ್ನ ನೆನ್ಪು ಮಾಡ್ಕೋಬೇಕಾಗ್ತಾ ಇದೆ. ಜನರ ಮನಸ್ಸುಗಳು ಇನ್ನೂ ಯಾವ ಕಾಲಕ್ಕೆ ಬದಲಾಗ್ತದೋ ಅಂತ ನಿಮ್ಮ ಹಿರಿಯರ ಮನಸ್ಸಲ್ಲಿ ಇದೆ ಅಂತಂದಾಗ ಅಂತ ಹಿರಿ ತಲೆಗಳು, ಅಷ್ಟು ಸಹೃದಯಗಳು ಇನ್ನೆಷ್ಟು ಸಂಖ್ಯೆ ಇದೆ, ಅವ್ರನ್ನ ಮುಟ್ಟುವಂತ ಕೆಲಸ ನಮ್ಮ ಅರಿವು ಭಾರತ ತಂಡ ಮಾಡ್ತಾ ಇದೆ. ಇದು ಮತ್ತಷ್ಟು ಯಶಸ್ವಿಯ ಹಾದಿಗೆ ಹೋಗೋದಕ್ಕೆ ನಿಮ್ಮ ಎಲ್ಲರ ಮನಸ್ಸುಗಳು ನಮ್ಮೊಟ್ಟಿಗೆ ಬೆರೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you sir. ಈ ಭಾಗದ ಬಹಳ ಪ್ರಭಾವಿ ನಾಯಕರು ಮತ್ತೆ ಈಗಾಗಲೇ ಅವರ ಮನೆಯನ್ನ ಅಸ್ಪೃಶ್ಯ.
67ರಿಂದಾನೇ ಮಾಡ್ತಾ ಇದ್ದೀನಿ. ನಮ್ಮ ಊರಲ್ಲಿ ನಂದು 300 ವರ್ಷದ ಹಳೆಯ ಮನೆಯಲ್ಲೇ ನಾನಿರುವುದು ಇವಾಗಲೂ. ಇದು ನಾನು 67ರಲ್ಲಿ ಕಾಲೇಜ್ ಬಿಟ್ಟೆ, ಆವಾಗಲಿಂದ ನಾನು ಅರ್ಧ ಮನೆ ಬಿಟ್ಬಿಟ್ಟಿದ್ದೆ ಪಂಚಾಯತಿಗಳು ಅದು ಇದು ಬರೋದಕ್ಕೆ. ಈಗ ನನಗೆ ಹಾಲು ಹಾಕೋನು ಒಬ್ಬನು ಇದ್ದಾನೆ ಎಸ್ಪಿನೇ, ಅವನು ಅಡುಗೆ ಮನೆಯಲ್ಲೇ ಬಂದು ಕೂತ್ಕೊಳ್ತಾನೆ ದಿನ, ಅಲ್ಲಿ ಕಾಫಿ ಕುಡಿತಾನೆ. ಇಂಥದ್ದು ನಾವು ಮಾಡ್ತಾ ಇದ್ವಿ. ಬಟ್ ಹೆಚ್ಚಿಗೆ ಪ್ರೋತ್ಸಾಹ ಬೇಕು, ಎಲ್ಲರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದು ಮಾಡ್ತಾ ಇದ್ವಿ. ಬಹಳ ಸಂತೋಷ. ಇದು ಇನ್ನೂ ಹೆಚ್ಚಿಗೆ ಆಗಲಿ, ಎಲ್ಲರೂ ಒಮ್ಮತವಾಗಿ ಎಲ್ಲರ ಮನೆಗಳಿಗೂ ಹೋಗ್ಬೇಕು, ಎಲ್ಲರೂ ನಮ್ಮೂರೇ ಆ ಮುಕ್ತ ಗ್ರಾಮ ಆಗಲಿ ಅನ್ನೋ ಆಸೆ ನನಗೆ. ಒಬ್ಬರು ನೀವೆಲ್ಲರೂ ಜಯರಾಮ್ ರೆಡ್ಡಿ ಮಾಡೋದಲ್ಲ, ನಾನು ಬಿಡುವುದಲ್ಲ, ಎಲ್ಲರೂ ನಮ್ಮ ಮುಕ್ತ ಗ್ರಾಮ ಅರಿವು ಗ್ರಾಮ ಆಗಲಿ. ಇಂಥ ಮಹನೀಯರೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮ ಮಾಡಿದ್ರಿಂದ ಅಂತದ್ದು ಆಗ್ಬೇಕು ಅಂತ ತಮ್ಮಲ್ಲಿ ಪದೇ ಪದೇ ಎಲ್ಲರನ್ನೂ ಕೇಳ್ಕೊಳ್ತಾ, ಎಲ್ಲ ನಮ್ಮ ವೇಣುಗೋಪಾಲ್ ಮನೆಗೂ ಬರ್ತಾ ಇರ್ತಾರೆ ಎಸ್ಪಿಗಳು. ಬೆಳಗ್ಗೆ ಬಂದ್ರೆ ಅವ್ರ ಮನೆಯಲ್ಲೂ 4-5 ಜನ ಕೂತಿರ್ತಾರೆ. ಈ ದೇವಸ್ಥಾನ ನಾವು ಉದ್ದೋಯ್ತು ಕಟ್ಟಿದ ಮೇಲೆ ಎಲ್ರಿಗೂ ಫ್ರೀ ಬಿಟ್ಟಿದ್ವಿ, ಯಾರಾದ್ರೂ ಬರ್ಬೋದು, ನಾವು ಅದಕ್ಕೇನಿಲ್ಲ. ನನ್ನ ಮನೆಗಂತೂ ಟೀಚರ್ನಿಂದ ಹಿಡಿದು ಈಗಿನ ಎಲ್ಲ ಶಾಸಕರು ಎಂಪಿಗಳು ಬಂದೇ ಬಂದಿದ್ದಾರೆ. ನಮ್ಮಪ್ಪನು ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ, ನಾನು ಜಿಲ್ಲಾ ಪರಿಷತ್ ಮೆಂಬರು, ತಾಲೂಕು ಸಮಿತಿ ಅಧ್ಯಕ್ಷರು, PLD secretary ಅದು ಇದರಿಂದ ಕಾಂಗ್ರೆಸ್ ಇಲ್ಲಿದ್ದಿಂದ ಆ ಕಾಲದಿಂದ ಈಗಿಂದ ಎಲ್ಲ ಅಧಿಕಾರ ಜಮಾಬಂದಿಗಳು ಮಾಡ್ತಾ ಇದ್ರು ಯಾವಾಗಲೂ ರೆವಿನ್ಯೂ ಡಿಪಾರ್ಟ್ಮೆಂಟ್.
VA ಇಂದ ಹಿಡಿದು DC ವರೆಗೂ ನಮ್ಮ ಮನೆ ಬರ್ತಾ ಇದ್ರು. ಅಲ್ಲೇ ಊಟ ವ್ಯವಚಾರ ಎಲ್ಲ ತರ ದೊಡ್ಡದಾಗಿದೆ. ದೇವರು ಹಳೆಯವ್ರು ಕಟ್ಟಿರೋ ಮನೆಯೇ ಇದೆ, ಅದರಲ್ಲೇ ಇರ್ತೀವಿ ನಾವು ಈಗಲೂ. ಅದು ಎಲ್ಲರೂ ಪಾಲಿಸ್ಬೇಕು ಅಂತ ಈ ಸಮಯದಲ್ಲಿ ಅವಕಾಶ ಸಿಗೋದಕ್ಕೆ ಹೇಳ್ತಾ, ಆಮೇಲೆ ಒಂದೇ ಒಂದು ಕೋರಿಕೆ, DC ಸಾಹೇಬರು ತಹಸೀಲ್ದಾರ್ ಮಂದಿರದಲ್ಲಿ ನಮ್ಗೆ 7 ಗ್ರಾಮಗಳಿಗೆ ಸೇರಿದ ಒಂದು ದೇವಸ್ಥಾನ ಇದೆ, ಹೈವೇಗೆ ಹೋಗ್ಬಿಡ್ತಾ ಇದೆ. 5-6 ಗುಂಟೆ ಇದೆ, 6 ಗುಂಟೆ 5.5 ಗುಂಟೆ ಅರ್ಧ ಗುಂಟೆ ಅದೇನು ಮಾಡೋದಕ್ಕಾಗಲ್ಲ. ಹೈವೇಯಿಂದ 20 ಲಕ್ಷ ರೂಪಾಯಿ ಅದಕ್ಕೆ ಒದಗಿಸಿದ್ದಾರೆ. ನಮ್ಮ ಗ್ರಾಮದಿಂದ ಒಂದು 15 ಲಕ್ಷ ರೂಪಾಯಿ ಕಾಂಟ್ರಿಬ್ಯೂಷನ್ ಮಾಡೋದಕ್ಕೂ ಒಪ್ಕೊಂಡಿದ್ದೀವಿ. ಇನ್ನು ಸರ್ಕಾರದಿಂದ ಒಂದು 15 ಗುಂಟೆ ಊರ ಪಕ್ಕದಲ್ಲೇ ಇರುವುದಿಲ್ಲ, ಅದು ಒಂದು ಅರ್ಧ ಎಕರೆ ದೇವಸ್ಥಾನಕ್ಕೆ ರಿಸರ್ವ್ ಮಾಡಬೇಕು ಅಂತ ಈ ವೇದಿಕೆಯಲ್ಲಿ ಹೇಳ್ಬಾರ್ದಾಗಿತ್ತು. ಆದ್ರೂ ಕಳಕಳಿಯಿಂದ, ಯಾಕಂದ್ರೆ ನೀವು 2 ಸರ್ತಿ ನಾನು ಅಮ್ಮ ಅವ್ರನ್ನು ಭೇಟಿ ಮಾಡಿದೆ, ತಮ್ಮ ಆಫೀಸ್ಗೂ ಬಂದಿದ್ದೆ, ನಮ್ಮ ಊರಿನ ಹಿರಿಯರನ್ನು ಕರ್ಕೊಂಡು. ತಾವು ಇರ್ಲಿಲ್ಲ, ಅರ್ಜಿಗಳು ಕೊಟ್ಟು ಬಂದಿದ್ದೀವಿ, ಅದನ್ನು ಗಮನಿಸಬೇಕು. ಹಾಗೆ ಈ ಪಂಚಾಯತಿಯಲ್ಲಿ ಸ್ಮಶಾನಗಳು ಬಹಳ ದೊಡ್ಡ ಪ್ರಾಬ್ಲಮ್ ಇದೆ. ಈ ಜೊತೆಗೆ ಹಳೆ ಗ್ರಾಮಗಳಿದೆಯಲ್ಲ, ವಿಪರೀತ ಬೆಲೆ ಆಗೋಗಿದೆ ಹೈವೇ ಆಗ್ಬಿಟ್ಟು. ಎಲ್ಲಿ ಸರ್ಕಾರ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ಚೂರಿಲ್ಲ. ಇವಾಗ ಪಂಚಾಯತಿ ಬಿಲ್ಡಿಂಗ್ ಕಟ್ಟಬೇಕಾದ್ರೆ 15 ಲಕ್ಷ 20 ಲಕ್ಷ ತಗೋಬೇಕಾಗಿದೆ. ಇಲ್ಲಿ 7 ಎಕರೆ 10 ಎಕರೆ ಇದೆ ಪಕ್ಕದಲ್ಲಿ ಗ್ರಾಮರತ್ನ. ಆ ಗ್ರಾಮರತ್ನ ಸರ್ವೆ ಮಾಡಿ ಫೆನ್ಸ್ ಹಾಕ್ಬೇಕು ಅದು. ಇಲ್ಲದೆ ಹೋದ್ರೆ ನಾವು ಇವಾಗ ನಾಳೆ ಪಬ್ಲಿಕ್ ಸ್ಕೂಲ್ ಆಗ್ಬೇಕಿದೆ, ಬಾರ್ಡರ್ ಏರಿಯಾ. ಅದರಿಂದ ಅವರು ಕಳ್ಕಳಿಯಾಗಿ ಕೇಳ್ತೀನಿ, ನಮ್ಮ ಜಿಲ್ಲಾ ಪರಿಷತ್ ಅವರು, ತಾಲೂಕ್ ಪಂಚಾಯತ್ ಅವರು, ಪಂಚಾಯತಿ ಅವರು, ಮುಖ್ಯವಾಗಿ ಮುಣತೋಪ್ಗಳು, ಈ ಗ್ರಾಮ ಏನೇನು ಇದೆಯೋ ಅದೆಲ್ಲ ಇವರು ಬಂದೋಬಸ್ತ್ ಮಾಡಿದ್ರೆ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಇಲ್ಲಿ ಬೇಜಾನಾಗ ಆಫೀಸ್ಗಳು ಬೇಕಾಗಿದೆ. ಇಲ್ಲ ಅಂತ ನಾವು ಅಲ್ಲೆಲ್ಲೋ ಹಾಸ್ಪಿಟಲ್ಗಳು ಎಲ್ಲೋ ಹೋಗಿ ಹಾಸ್ಪಿಟಲ್ ಮಂಜೂರಾಯ್ತು, ಬಿಲ್ಡಿಂಗ್ ಇಲ್ಲದೆ ಜಾಗ ಇಲ್ದಕ್ಕೆ ಹಾಸ್ಪಿಟಲ್ ಲ್ಯಾಪ್ಸ್ ಆಯ್ತು. ದಯವಿಟ್ಟು ಅವೆಲ್ಲ ಮಾಡಿಸ್ಕೊಡ್ಬೇಕು ಅಂತ ಈ ಸಭೆ ಮುಖೇನ ನಮ್ಮ ಗ್ರಾಮದ ಪರವಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ ಈ ಮಾತು ಹೇಳಿದ್ರಿಂದ ಬೇರೆಯವ್ರಿಗೆ ಏನಾದ್ರು ತೊಂದರೆ ಆಗಿದೆ. ಎರಡು ಮಾತು ಆಡೋದಕ್ಕೆ ಅವಕಾಶ ನಮ್ಮ.
ಆಗ್ಬಿಟ್ಟಿದೆ. ನಾನು ಹೆಚ್ಚಿಗೆ ಮಾತಾಡೋಕೆ ಕೂಡ ಇಷ್ಟ ಬೀಳಕ್ಕಿಲ್ಲ. ನಾನು ಫಸ್ಟು ಸಾಹೇಬ್ರನ್ನ DC ಭೇಟಿಯಾಗಿದ್ದೆ. ಅವರು ಭಾಳ ಚೆನ್ನಾಗಿ ನಮ್ಮನ್ನ ನೋಡಿ ಸಂತೋಷಪಟ್ಟು ನಮ್ಮ ಮಾತನ್ನು ಕೇಳಿದ್ರು. ನಾನು ಈ ಪ್ರೋಗ್ರಾಮ್ ಕರಿಬೇಕಂತ ಹೇಳಿ ಫಸ್ಟ್ ಮೇಡಮ್ ಅವ್ರ ಹತ್ರ ಹೋದೆ, ಮೈತ್ರಿ ಮೇಡಮ್ ಹತ್ರ. ಯಾವತ್ತೂ ನಾನು ಹೇಳಿದೆ, ಶಿವಪ್ಪ ಭಾನುವಾರ ಬರೋಕ್ಕಿಲ್ಲ, ನಿನ್ಗೆ ಗೊತ್ತಿಲ್ಲ, ಜನ ಏನೇನೋ ಕೆಲಸಗಳಿರ್ತದೆ ಅಂತ ಹೇಳಿದ್ರೆ, ಇಲ್ಲ ಹೋಗ್ಲೇ ಮಾಡ್ತೇನೆ ಅಂತ ಹೋದೆ. ಮೈತ್ರಿ ಮೇಡಮ್ ಹತ್ರ ಹೋದ ತಕ್ಷಣ ಆಯಮ್ಮ ಏನು ಭಾಳ ಖುಷಿಯಾಗಿ ಒಪ್ಕೊಂಡ್ಬಿಟ್ರು. ಇವ್ರು ಗಾಬರಿ ಇದೇನಪ್ಪ ಎಲ್ಲೂ ನೋಡಿಲ್ಲ. ನಾನು ಫಸ್ಟ್ ಒಬ್ಬ ಆಫೀಸರ್ ಹತ್ರ ಹೋಗಿ ಬಂದ್ರೆ ಆಗಲ್ಲ, ನಾವೆಲ್ಲ ಊರಿಗೆ ಹೋಗ್ಬೇಕು ಅಂದ್ಬಿಟ್ರು, ಬೇಜಾರಾಗಿ ಬಂದ್ಬಿಟ್ರು. ಮೇಡಮ್ ಬರ್ತಾರೆ, ಭಾಳ ಖುಷಿ ಆಯ್ತು, ಬರ್ತೀನಿ ಅಂದ್ಬಿಟ್ರು. ನನಗೆ ಭಾಳ ಖುಷಿ ಆಗುತ್ತೆ. ಅಂದ್ರೆ ಮನಸ್ಸಿದೆಯಲ್ಲ, ಆ ಮನಸ್ಸು ನಿಮ್ಮೆಲ್ಲರಿಗೂ ಮನಸ್ಸಾಗ್ತದೆ. ಇಲ್ಲಿ ಏನ್ ಕೂತಿದ್ದೀರಿ ಅಂತ ಮನಸ್ಸು ನಿಮ್ಗೆಲ್ಲ ಬರಬೇಕು. ನಾನು ಜಾಸ್ತಿ ಏನು ಮಾತಾಡಕ್ಕಿಲ್ಲ, ಸಣ್ಣದೊಂದು ವಿಚಾರ ಹೇಳ್ಬಿಟ್ಟು ಏನು ಮಾಡ್ಬಿಡ್ತೀನಿ. ಒಬ್ಬ ಒಬ್ಬ ಟೈಲರ್ ಇರ್ತಾನಂತೆ ಇಂಥ ಊರಲ್ಲಿ. ಸರಿ, ಬಹಳ ಫೇಮಸ್ ಆಯ್ತು ಆ ಟೈಲರ್. ಸರಿ, ಯಾವಾಗ ನಮ್ಮ ಶಂಕರಪುರ ಹೇಳ್ದಾಗ ಒಂದು ಮಾತನ್ನು ಅದನ್ನೇ ಹೇಳ್ಬಿಟ್ರು. ಒಬ್ಬ ಒಂದು ಟೈಲರು ಹಿಂಗೆ ಕಟ್ ಮಾಡ್ತಾ ಇರ್ತಾನೆ ಅಂತೆ ಇದನ್ನ ಬಟ್ಟೆನ. ಸರಿ, ಅದು ಕತ್ರಿ ಏನೋ ಒಡೆದೋಗ್ಬಿಡ್ತದಂತೆ. ಆಯ್ತು, ಅದು ಮಗನ ಕರ್ದ್ಬಿಟ್ಟು ಆಮೇಲೆ ಮಗನ ಕರ್ದ್ಬಿಟ್ಟು ಒಂದು ಕೆಲಸ ಮಾಡಪ್ಪ, ನೀನು ಮುಳಬಾಗಿಲು ಹೋಗ್ಬಿಟ್ಟು ಒಂದು ಕತ್ರಿನ ಒಂದು ಸೂಜಿ ತರಬೇಕಲ್ಲ ಅಂತ ಹೇಳಿ. ಆಯ್ತಾಯ್ತು, ಹೋಗಿ ಕತ್ರಿ ಸಿಕ್ಕಿಲ್ಲ, ಎಲ್ಲೋ ಒಳ್ಳೆ ಕಡೆ ಇನ್ನೊಂದ್ ಕಡೆ ಹೋದ್ನಂತೆ, ಸಿಕ್ತಂತೆ 500 ರೂಪಾಯಿ ಅಂತ ಹೇಳಿದ್ರಂತೆ. 500 ರೂಪಾಯಿ ಕತ್ರಿ ತಕೊಂಡು ಆಮೇಲೆ 10 ರೂಪಾಯಿ 10 ಪೈಸೆ ಕೊಟ್ಟು ಸೂಜಿ ತೆಗೆದುಕೊಂಬಂದ. ಸರಿ, ಅವರಪ್ಪ ಕೊಟ್ಟಂತೆ. ಕತ್ರಿ ಎತ್ತಿ ಕೆಳಗೆ ಹಾಕಿದ್ನಂತೆ, ಸೂಜಿನ ಎತ್ತಿ ಇಲ್ಲಿ ಇಟ್ಕೊಂಡ. ಏನಪ್ಪ 500 ರೂಪಾಯಿ ಕೊಟ್ಟು ಕತ್ರಿ ಕೆಳಗೆ ಹಾಕ್ತಿದ್ಯಾ, ಸೂಜಿ ಇಲ್ಲಿ ಇಟ್ಕೊಂಡೆ ಅಂದಾಗ, ಏ ಗುಡ್ಡು, ಅದು ಮುನ್ಸಿನ ಅದು ಇದನ್ನ ಬಟ್ಟೆಯನ್ನು ಕಟ್ ಮಾಡೋದು, ಅದು ಕತ್ರಿ ಸೂಜಿ ಇದೆಯಲ್ಲ, ಇದು ಮನಸ್ಸಿನ ಬೆಲೆ ಅಂತವ್ದು, ಅಂದ್ರೆ ಸೂಜಿ ಒಲಿ ಅಂತವ್ದು ಅಂತ ಮನ್ಸು ನಿಮ್ ಎಲ್ರಿಗೂ ಬರ್ಲಿ. ಏನು ಮಂಜುನಾಥ್ ರೆಡ್ಡಿ ಅವರಿಗೆ ಅಂತ ಮನ್ಸು ಬಂದಿದೆ, ನಿಮ್ಮೆಲ್ಲರೂ ಕೂಡ ಅಂತ ಏನು ಹೊಂದಿಸಿ ಮತ್ತು ಎಲ್ಲರೂ ಹೊಂದಿಸಿ ಮತ್ತು ಅದನ್ನ ಬಟ್ಟೆಯ ಹೊಲಿಗೆನ ಒಂದು ಮಾಡಂತ ಮನಸ್ಸು ನಿಮ್ ಎಲ್ರಿಗೂ ಬರ್ಲಿ ಮತ್ತು ಮಂಜುನಾಥ್ ರೆಡ್ಡಿ ಅವರ ಫ್ಯಾಮಿಲಿಗೆ ಬರ್ಲಿ. ನಾನು ಹೆಚ್ಚಿಗೆ ಹೇಳಕ್ಕಿಲ್ಲ, ನಾನು ಒಬ್ಬ ಅಸ್ಪೃಶ್ಯತ ನಾನು ಅನುಭವಿಸಿರೋನು, ಅದರಿಂದ ನಾನು ಹೆಚ್ಚಿಗೆ ಏನು ಹೇಳಕ್ಕಿಲ್ಲ. ಯಾಕಂದ್ರೆ ಆ ನೋವನ್ನ ನಮ್ಗೆ ಗೊತ್ತಿರ್ತದೆ ಏನು ಅಂತ ಅದು ಹೇಳಕ್ಕಿಲ್ಲ. ನಾನು ಶಂಕರಪ್ಪವ್ರನ್ನ ನಾನು DSS ಕಟ್ಟುವಾಗ 1978ರಿಂದ ಬಂದಿರೋನು. ಅವ್ರ ಸ್ಟೈಲು ಹೇಳಲ್ಲ ನಿಮಗೆ, ಏನು ಬಹಳ ಚೆನ್ನಾಗಿ ಬರೋದು ನಾನು ನೋಡಿ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಅಲ್ಲಿ ದೀಪನಾಗ ಇದ್ರಲ್ಲಿರೋನು ಸೊಸೈಟಿಯಲ್ಲಿ. ಆಮೇಲೆ ಫೀಲ್ಡ್ ಬ್ಯಾಂಕು ಅವ್ರದ್ದು ಹೇಳ್ಬಾರ್ದು, ಅವರು RV ಇವನ್ನೆಲ್ಲ ನಾನು RV ಶಿಷ್ಯ, RV ಶಿಷ್ಯ ನಾನು. ಇದು ಅವ್ರು ನಾನು ಏನ್ ಕರ್ಕೊಳ್ಳೋದಂದ್ರೆ ಇದು ಈ ಬಂಜಿರೋ ಭೂಮಿಲಿ ಕಾವಲೆ ಕಾವಲೆ ಬಂಜಿರೋ ಭೂಮಿಲಿ ಕಾವಲೆ ಅಂತ ನಾನು ಸ್ಲೋಗನ್ ಹಾಕ್ಸೋನು. ಅಂತ ಕಾಲದಲ್ಲಿ ಕೂಡ ನಾನು ಇಡೀ ಸುತ್ತಿದ್ದೀನಿ. ಎಲ್ಲ ನಾವು ದೇಶನ ಕಟ್ಟಬೇಕಾದ್ರೆ ಒಬ್ಬ ಶಿವಪ್ಪ ಅವರ ಜೊತೆ ನಾವೆಲ್ಲರೂ ಕೂಡ ಮನುಷ್ಯಗಳ ಕಟ್ಟಬೇಕಂತ ಹೇಳಿ ಅವ್ರ ಜೊತೆ ಸೇರ್ಕೊಂಡಿದ್ದೇನೆ. ಒಂದು 10 ವರ್ಷ ಆಗಿದೆ. ನಮ್ಮ ಆವಾಗಲೇ ನಮ್ಮ ಮೇಲಗಾಡಿ ಶ್ರೀನಿವಾಸ ರೆಡ್ಡಿ ಇವರು ಹೇಳಿದ್ರು, ಮೇಲಗಾಡಿಯಲ್ಲಿ ಫಸ್ಟ್ ಮಾಡಿದಾಗ DK Ravi ಬಂದಿದ್ರು. ಆಮೇಲೆ ನೀಲ್ಕಂಠೇಗೌಡರು ತೀರೋದು ಮೊನ್ನೆ ತಾನೇ ನಾವು ಹೋಗಿದ್ವಿ. ಅವ್ರ ಮನೆಯಲ್ಲಿ ಕೂಡ ಮಾಡಿದಾಗ ಹಿಂಗೆ ಇದ್ರೆ ಶ್ರೀನಿವಾಸ ರೆಡ್ಡಿ ಬಂತ ಅದೇನ್ರಿ ನಮ್ಮ ಮನೆಗೆ ಬರ್ರಿ ಅಂದ್ರು. ಅವರಪ್ಪ ಆಗಿದ್ರು, ಅವರು ಆಫೀಸರ್ ಆಗಿದ್ರು, ಅವರು ಇದು ಎಜುಕೇಶನ್ ಆಫೀಸರ್ ಆಗಿದ್ರು ಅವರಪ್ಪ ಅವರು. ಬಟ್ ಬಹಳ ಆತ್ಮೀಯಾಗಿ ಅವ್ರ ಮನೆಯಾಗ ಹೇಳ್ಬಾರ್ದು, ನಾವು ಹೋಗಕ್ಕೆ ಇರ್ಲಿಲ್ಲ ಅಂತ ಕರ್ಕೊಂಡು ಹೋದ ಅವ್ರ ಮನೆಯಲ್ಲಿ ಹೋಗ್ಬಿಟ್ಟು ಎಲ್ಲ ಅಡಿಗೆ ಮನೆಗೆಲ್ಲ ಕರ್ಕೊಂಡು ಹೋಗ್ರು ಅವ್ರ ಮನೆಯಲ್ಲಿರೋರು. ಅಂದ್ರೆ ಆ ಮನಸ್ಸು ಎಲ್ರಿಗೂ ಬರ್ಲಿ. ಅದರಿಂದ ನಾವು ಹೇಳ್ತೀವಿ, ಕಟ್ಟಿರ್ತೇವೆ, ದೇಶ ಕಟ್ಟಿರ್ತೇವೆ, ಮನಸ್ಸು ಕಟ್ಟಿರ್ತೇವೆ, ಕಟ್ಟೇ ಕಟ್ಟಿರ್ತೇವೆ. ಈ ಮನಸ್ಸು ಇವಾಗ ಹೇಳಿದ್ರಲ್ಲ, ಅಂತ ಮನಸ್ಸು ಕಟ್ಟೋಣ. ಮತ್ತು ಎಲ್ಲರೂ ಕೂಡ ಒಡೆದ ಮನಸ್ಸುಗಳು ಒಂದಾಗಬೇಕಾದ್ರೆ, ದೇಶ ನಾವೆಲ್ಲರೂ ಒಂದಾಗಬೇಕಾದ್ರೆ ನಾವೆಲ್ಲರೂ ಕೂಡ ದೇಶ ಕಟ್ಟೇ ಕಟ್ಟಬೇಕು ಅಂತ ಹೇಳ್ತಾ ನನಗೇನು ಅವಕಾಶ ಕೊಟ್ಟಂತ ಎಲ್ರಿಗೂ ಎಲ್ಲ ಏನು ಇಲ್ಲಿ ಬಂದಂಥ ನಮ್ಮ ಸಾಹೇಬ್ರುಗಳು, SP ಸಾಹೇಬ್ರು ಇರ್ಬೋದು ಮತ್ತು DK, ಆಮೇಲೆ ನಮ್ಮ ರವಿ ಸಾಹೇಬರು, ಅವರು ಇವರು ರವಿ ಹೆಸರು, ಇವ್ರು ಕೂಡ ಇವ್ರದ್ದು ಹೆಸರು ರವಿನೇ, ಮತ್ತು ಮೇಡಮ್ ಸರ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಇವ್ರ ಮನಸ್ಸುಗಳು ಇಲ್ಲಿ ಸೇರೋದಕ್ಕೆ ಇದಕ್ಕೆ ಕಾರಣ ಅಂತ ಹೇಳ್ತಾ ನನ್ನ ಮಾತನ್ನು ನಾವು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಜಯರಾಮ್ ರೆಡ್ಡಿ ಸರ್ ಹಾಗೂ ಸುಬ್ಬಾರೆಡ್ಡಿ ಸರ್ ಅವರ ಮನೆಗೂ ಸಹ ಈ ಒಂದು ತಂಡದ ವತಿಯಿಂದ ಸಮಾನತೆಗಾಗಿ ಸಹಭೋಜನ ಅಂತಕ್ಕಂಥ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಉದ್ಘಾಟನೆ ಮಾಡಿದಂತಹ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಜನಪದ ಅಕಾಡೆಮಿ ಶ್ರೀಯುತ ಗೊಲ್ಲಹಳ್ಳಿ ಶಿವಪ್ರಸಾದ್ ಅಣ್ಣವರೇ, ಅತ್ಯಂತ ಬಹುಶಃ ಒಂದು ಮಾತನ್ನ ನಿಖಿಲ್ ಸರ್ ಅವರು ಹೇಳ್ತಿದ್ರು, ಬದಲಾವಣೆಯನ್ನ ಬಯಸ್ತೇವೆ, ಆದ್ರೆ ಮೊದಲು ನಾವು ಬದಲಾಗಬೇಕು ಅಂತ. ಗಾಂಧೀಜಿ ಅವರು ಹೇಳಿದಾಗೆ, "Be the change you wish to see in this world" ಅಂತ. ನೋಡಿ, ನಾನೊಂದು ಶಾಲೆ ನಡೆಸ್ತೇನೆ, 20-25 ವರ್ಷದಿಂದ ಶಾಲೆಯಲ್ಲೇ ಇರ್ತಾನೆ. ಮಧ್ಯಾಹ್ನ ಊಟದ ಸಮಯ, ಬಹುಶಃ ಇವತ್ತು ಎಲ್ಲರನ್ನೂ ಸೇರಿಸ್ಬೇಕಾಗಿದೆ, ಹಿರಿಯರನ್ನೆಲ್ಲ ಸೇರಿಸಿ ಇವತ್ತು ಸಹಭೋಜನ ಮಾಡ್ತಾ ಇದ್ದಾರೆ. ಜಾತಿಗಳನ್ನ ಮೀರಿ ನಾವು ಒಟ್ಟಿಗೆ ಕೂತು ನಾವೆಲ್ಲ ಒಂದೇ ಅಂತಕ್ಕಂಥ ಭಾವನೆಯಿಂದ ಊಟ ಮಾಡಬೇಕು ಅಂತಕ್ಕಂಥ ಸಂದೇಶವನ್ನ ಸಾರಕ್ಕೆ ಇವತ್ತು ಕಷ್ಟಪಟ್ಟು ಅರಿವು ತಂಡದವರು ಕೆಲಸ ಮಾಡ್ತಿದ್ದಾರೆ. ಮಧ್ಯಾಹ್ನ ಮಕ್ಕಳನ್ನು ಗಮನಿಸಿದಾಗ ಶಾಲೆ ಆವರಣದಲ್ಲಿ ಓಡಾಡ್ತಿರ್ಬೇಕಾದ್ರೆ ಪುಟ್ಟ ಪುಟ್ಟ ಮಕ್ಕಳು, 5 ವರ್ಷ, 7 ವರ್ಷ, 8 ವರ್ಷದ ಮಕ್ಕಳು ಎಲ್ಲ ಕೂತು ಅತ್ಯಂತ ಪ್ರೀತಿಯಿಂದ ಒಂದ್ 3 ಇಡ್ಲಿ ತಗೊಂಬಂದಿದ್ರೆ ಈ ಇಡ್ಲಿ ಅವನು ಕೊಡ್ತದೆ, ಅಲ್ಲಿ ಚಪಾತಿ ತಗೊಳತ್ತೆ, ಇನ್ನೊಬ್ರು ದೋಸೆ ಕೊಡುತ್ತೆ, ಚಿತ್ರಾನ್ನ, ಉಪ್ಪಿಟ್ಟು ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡು ತಿಂತಾ ಇರ್ತಾರೆ. ಅಂದ್ರೆ ಮಗು ಹುಟ್ಟುತ್ತಾ ವಿಶ್ವಮಾನವನಾಗಿ ಹುಟ್ಟುತ್ತಾನೆ, ಆದ್ರೆ ಬೆಳೀತಾ ಅದನ್ನ ಅಲ್ಪ ಮಾನವರಾಗಿ ಮಾಡ್ತವೆ ಅಂತ ಕುವೆಂಪು ಅವರು ನಮ್ಗೆ ಸಂದೇಶವನ್ನ ಕೊಟ್ಟರು. ಮತ್ತೆ ಆ ಮಗುವನ್ನ ವಿಶ್ವಮಾನವರಾಗಿ ಮಾಡ್ತಕ್ಕಂಥದ್ದೇ ನಮ್ಮ ಧ್ಯೇಯ ಅಂತಕ್ಕಂಥ ಮಾತನ್ನು ಅವ್ರು ಹೇಳೋದು. ಅಂದ್ರೆ ಜಾತಿಯ ವಿರುದ್ಧ ಹೋರಾಡ, ಜಾತಿಯ ವಿರುದ್ಧವಾಗಿದ್ದಂತಹ ವ್ಯಕ್ತಿ. ಶಿವಪ್ರಸಾದ್ ಸರ್ ಹೇಳುವಾಗೆ ಯಾರೆಲ್ಲ ಜಾತಿಗಳ ವಿರುದ್ಧ ಧ್ವನಿ ಎತ್ತಿ ಹಲವಾರು ಶತಮಾನಗಳ ಕಾಲ ಈ ಬದಲಾವಣೆಗಾಗಿ ಆತೊರೆದ್ರು, ಇವತ್ತು ಅಂತಹ ಮಹನೀಯರನ್ನೇ ಜಾತಿಗೆ ಸೀಮಿತಗೊಳಿಸ್ಕೊಂಡ್ಬಿಟ್ಟಿದ್ದಾರೆ. ಕುಲ ಕುಲವೆಂದು ಏಕೆ ಒಡೆದಾಡುವಿರಿ ಹುಚ್ಚಪ್ಪಗಳಿರ, ಜೀವ ಯಾವ ಕುಲ, ಆತ್ಮ ಯಾವ ಕುಲ, ಗಾಳಿ ಯಾವ ಕುಲ, ಅನ್ನ ಯಾವ ಕುಲ, ನೀರು ಯಾವ ಕುಲ ಅಂತ ಕೇಳಿದಂಥವ್ರು, ನಮ್ಮ ಸಂದೇಶವನ್ನ ಸಾರದಂಥವ್ರು ಕನಕದಾಸರು. ಇವತ್ತು ಕನಕದಾಸರು ಕೇವಲ ಕುರುಬ ಜಾತಿಗೆ ಮಾತ್ರ ಸೀಮಿತ ಆಗ್ಬಿಟ್ರು. ಅನಿಕೇತನ ತತ್ವವನ್ನ ಸಾರದಂತಹ ಮತ ಮನುಜ ಮತ, ಪಥ ವಿಶ್ವಪಥ, ಮಾನವ ವಿಶ್ವ ಮಾನವನಾಗಬೇಕು ಅಂತಕ್ಕಂತಹ ಸಂದೇಶವನ್ನ ಸಾರದಂತ ಕುವೆಂಪುರವರು ಇವತ್ತು ಒಕ್ಕಲಿಗರಿಗೆ ಸೀಮಿತ ಆಗ್ಬಿಟ್ಟಿದ್ದಾರೆ.
ಈಗ ತಾನೇ ಕೈವಾರ ನಾರಾಯಣಪ್ಪ ತಾತ್ನವರ ಒಂದು ಹಾಡಿನ ಮೂಲಕ ಚಲಪತಿ ಸರ್ ಅವ್ರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಅದು ಸಹ ಜಾತಿ ವಿರುದ್ಧದ ಒಂದು ಹಾಡು. ಇವತ್ತು ಅವರು ಬಲಿಜಿಗರು ಮಾತ್ರ ಸೀಮಿತ ಆಗ್ಬಿಟ್ರು. ನಮ್ಮ ಆಚಾರ ವಿಚಾರಗಳಿಂದ ಮಾತ್ರ ನಾವು ಅಧಮರು ಅಥವಾ ಉತ್ತಮರು ಅನ್ಸ್ಕೊಳ್ತೇವೆ ಅಂತಕ್ಕಂಥ ಮಾತನ್ನ ಬಸವಣ್ಣನವರು ಹೇಳಿದ್ರು. ಸರಿಸುಮಾರು 8 ಶತಮಾನಗಳ ಹಿಂದೆ ಬಸವಣ್ಣನವರು ಜಾತಿ ಪದ್ಧತಿಯ ವಿರುದ್ಧ ಹೋರಾಟ ಮಾಡಿದ್ರು. ಅವತ್ತೇ ಸಹಜೀವನನೂ ಇತ್ತು. ಅಂತರ್ಜಾತಿ ವಿವಾಹಗಳನ್ನ ಮಾಡೋದಕ್ಕೆ ಅವ್ರು ಪ್ರಯತ್ನ ಪಟ್ರು. ಇಂಟರ್ ಕ್ಯಾಸ್ಟ್ ಜೈನಿಂಗ್ ಅನ್ನ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ರು. 8 ಶತಮಾನಗಳ ಹಿಂದೆ ಹೋರಾಟ ಮಾಡಿದ್ರು. ಇವತ್ತು ಬಸವಣ್ಣನವರ ಅನುಯಾಯಿಗಳೇ ಅವ್ರದೇ ಒಂದು ಜಾತಿ ಅಂತಕ್ಕಂಥ ಒಂದು ಇದು ಬಂದ್ಬಿಟ್ಟಿದೆ. ಇವತ್ತು ಯಾವುದೇ ಒಂದು ಜಯಂತಿಯನ್ನ ಮಾಡಲಿ, ಒಂದು ದುರಂತ ಅಂತ ನಾನು ಭಾವಿಸ್ತೇನೆ. ಕುವೆಂಪುರವರ ಜನ್ಮ ದಿನಾಚರಣೆ ಮಾಡಿದಾಗ ಕೇವಲ ಒಕ್ಕಲಿಗರು ಮಾತ್ರ ಸೇರ್ತಾರಲ್ಲಿ. ಕನಕದಾಸರ ಜಯಂತಿಯನ್ನ ಮಾಡಿದಾಗ ಕೆಲವು ಕುರುಬರು ಮಾತ್ರ ಸೇರ್ತಾರೆ. ಅಂದ್ರೆ ಇವರೆಲ್ಲರೂ ಜಾತಿಯನ್ನ ಮೀರಿ ಬೆಳೆದಂತವರು, ಸಮಾಜದಲ್ಲಿ ಸುಧಾರಣೆಗಾಗಿ ಬದಲಾವಣೆಗಾಗಿ ತಮ್ಮ ಜೀವನವನ್ನ ತೇದಂತವರು. ಇವರನ್ನ ಆದರ್ಶಗಳನ್ನ ಪಾಲನೆ ಮಾಡಬೇಕಾದ್ರೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನೋಡಿ, ಒಂದ್ ಕಡೆ ನಮ್ಮ ತಾಲೂಕಿನವರೇ ಮುಳಬಾಗಿಲಿನವರಾಗಿರ್ತಕ್ಕಂಥ DVG ಅವರೊಂದು ಮಾತನ್ನ ಹೇಳ್ತಾರೆ, ಒಂದು ಕಗ್ಗದಲ್ಲಿ ಹೇಳ್ತಾರೆ ಅವರು, ಒಂದೇ ಗಗನವ ಕಾಣುತ್ತಾ, ಒಂದೇ ನೆಲವನ್ನು ತುಳಿಯುತ್ತಾ, ಒಂದೇ ಅನ್ನವನ್ನು ಉಣ್ಣುತ್ತಾ, ಒಂದೇ ನೀರು ಕುಡಿಯುತ್ತಾ, ಒಂದೇ ಗಾಳಿಯನ್ನು ಉಸಿರುವ ನರ ಜಾತಿಯೊಳಗೆಂತು ಬಂದದಿ ವೈಷಮ್ಯ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ. ಇಲ್ಲಿರ್ತಕ್ಕಂಥವ್ರೆಲ್ಲರೂ ನಮಗ್ ಮೇಲೆ ಕಾಣ್ತಿರ್ತಕ್ಕಂಥ ಆಕಾಶ ಒಂದೇ, ನಾವು ತುಳಿತಿರ್ತಕ್ಕಂಥ ಭೂಮಿ ಒಂದೇ, ನಾವು ತಿಂತಕ್ಕಂಥ ಅನ್ನ ಒಂದೇ, ನೀರು ಒಂದೇ, ಉಸಿರು ಒಂದೇ. ಮತ್ತ್ಯಾಕೆ ಈ ಜಾತಿ ಪದ್ಧತಿ ಅಂತಕ್ಕಂಥ ಪ್ರಶ್ನೆಯನ್ನ DVG ಅವರು ಹಲವಾರು ದಶಕಗಳ ಹಿಂದೆ ಕಗ್ಗದಲ್ಲೇ ಅವರು ಕೇಳ್ಬಿಟ್ರು ನಮ್ಮನ್ನ. ನಮ್ಗೆಲ್ಲರೂ ಆದರ್ಶನೇ, ಗಾಂಧಿ ಆದರ್ಶ, DVG ಆದರ್ಶ, ಮತ್ತೊಬ್ಬರ ಆದರ್ಶ, ಎಲ್ಲರೂ ಆದರ್ಶಗಳೇ. ಆದ್ರೆ ಆ ಆದರ್ಶಗಳನ್ನ ಪಾಲನೆ ಮಾಡಬೇಕಾಗಿದೆ, ನಾವು ನಮ್ಮನ್ನ ಬದಲಾಯಿಸ್ಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಿಜಕ್ಕೂ ಅರಿವು ಭಾರತ ತಂಡದವರು ಮಾಡ್ತಿರ್ತಕ್ಕಂತಹ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಈಗಾಗಲೇ ಹಲವಾರು ಹಳ್ಳಿಗಳಲ್ಲಿ ಇದು ಬದಲಾವಣೆಯನ್ನು ಸಹ ತಂದಿದೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಯಾವುದೋ ಕಾಲಘಟ್ಟದಲ್ಲಿ ಸಹಸ್ರಾರು ವರ್ಷಗಳ ಹಿಂದೆ ಮನುಸ್ಮೃತಿ ಬಂತು. ಇವತ್ತು ಶ್ರೀನಿವಾಸ ರೆಡ್ಡಿ ಸರ್, ಮುನಿವೆಂಕಟಪ್ಪ ಸರ್ ಅವರು ಎಲ್ಲ ಮಾತಾಡ್ತಾ ಹೇಳೋದು, ಸಂವಿಧಾನದ ಬಗ್ಗೆ ಮಾತಾಡ್ತಾ ಹೇಳೋದು. ಸಂವಿಧಾನವೂ ಸಹ ಕಾಲ ಕಾಲಕ್ಕೆ ತಕ್ಕ ಹಾಗೆ ಬದಲಾಗ್ತಾ ಹೋಗ್ತದೆ, ತಿದ್ದುಪಡಿಗಳಾಗ್ತಲೇ ಇರ್ತವೆ. ನಮ್ಮ ಅವಶ್ಯಕತೆಗಳ ತಕ್ಕ ಹಾಗೆ ಸಂವಿಧಾನ ತಿದ್ದುಪಡಿ ಆಗ್ತಾ ಬರ್ತಾ ಇದೆ. ಮನುಸ್ಮೃತಿಯಲ್ಲಿ ಯಾವಾಗೋ ಹೇಳಿದ್ರು, ಯಾವುದೋ ಕಾಲದಲ್ಲಿ ಅವತ್ತಿನ ಕಾಲಘಟ್ಟದಲ್ಲಿ ಏನ್ ನಡೀತಾ ಇತ್ತು ಅದನ್ನ ಅವ್ರು ಮನುಸ್ಮೃತಿಯಲ್ಲಿ ಬರ್ದಿದ್ರು. 2000 ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ.
ಇವತ್ತು ಅದನ್ನ ಪಾಲಿಸಕ್ ಸಾಧ್ಯನಾ? ಅದನ್ನ ಕಾನೂನು ಮಾಡ್ಕೊಳಕ್ ಸಾಧ್ಯನಾ? ಸಾಧ್ಯವೇ ಇಲ್ಲ. ನಾವೆಲ್ಲರೂ ಅರಿವನ್ನ ಮೂಡಿಸ್ಕೋಬೇಕಾಗಿದೆ. ಇಂತಹ ಕಾರ್ಯಕ್ರಮಗಳು ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲೂ ನಡೀಬೇಕಾಗಿದೆ. ಪ್ರತಿಯೊಂದು ಗ್ರಾಮವೂ ಸಹ ಅಸ್ಪೃಶ್ಯತೆ ಮುಕ್ತವಾಗಲಿ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸ್ತಾ, ಈಗಾಗಲೇ ಅರಿವು ಭಾರತ ತಂಡದ ಪ್ರಯತ್ನದ ಫಲವಾಗಿ ಇಡೀ ರಾಜ್ಯದಾದ್ಯಂತ ಇರತಕ್ಕಂಥ ಎಲ್ಲ ಮುಜರಾಯಿ ದೇವಸ್ಥಾನಗಳ ಮುಂದೆ ಒಂದು ನ್ಯಾಯಾಲಯದ ಆದೇಶದ ಪ್ರಕಾರ ಒಂದು ಈ ದೇವಾಲಯ ಎಲ್ಲರಿಗೂ ಮುಕ್ತ ಪ್ರವೇಶ ಅಂತಕ್ಕಂಥ ಬೋರ್ಡ್ಗಳನ್ನು ನೋಡಿದ್ದೇವೆ. ಇಡೀ ರಾಜ್ಯದಲ್ಲಿ ಎಲ್ಲೇ ಹೋಗ್ಬೋದು ನಾವು. ಅದೇ ರೀತಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಒಂದು ಮನವಿಯನ್ನು ಮಾಡ್ಕೋತಿದ್ದೇನೆ. ಈಗ ಇಲ್ಲೊಂದು ಪದ ಕಾಣಿಸ್ತು ನನಗೆ, ಕಾಲೋನಿ ಅಂತಕ್ಕಂಥದ್ದು. ಜೊತೆಗೆ ಅರಿವು ತಂಡದವರು ಸಹ ಮನವಿ ಮಾಡ್ಕೊತಿದ್ದಾನೆ. ಇದಕ್ಕೂ ಸಹ ಏನಾದ್ರೂ ಅವಕಾಶ ಇದ್ರೆ, ಯಾಕಂದ್ರೆ ಇವತ್ತು ಹೆಸರುಗಳನ್ನೇ ಬದಲಾಯಿಸ್ತಾ ಇದೀವಿ. ಬ್ಯಾಂಗ್ಳೂರ್ ಹೋಗಿ ಬೆಂಗಳೂರು ಆಯ್ತು, ಮೆಡ್ರಾಸ್ ಹೋಗಿ ಚೆನ್ನೈ ಆಯ್ತು. ಈ ರೀತಿ ನಗರಗಳ ಹೆಸರುಗಳನ್ನ ಸಹ ನಾವು ಬದಲಾವಣೆ ಮಾಡ್ಕೊಂಡಿದ್ವಿ. ಅದೇ ರೀತಿ ಕಾಲೋನಿಗಳು ಈ ಪದ ಯಾವ ರೀತಿ ಉಟ್ಕೊಳ್ತು ಅಂತಕ್ಕಂಥ ನಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದನ್ನ. ಈ ಒಂದು ಪದ ಶಾಶ್ವತವಾಗಿ ನಮ್ಮ ಸರ್ಕಾರದ ಕಡತಗಳಿಂದ, ಕಂದಾಯ ಇಲಾಖೆ ಯಾವುದೇ ಇರಬಹುದು, ಕಾಲೋನಿ ಅಂತಕ್ಕಂಥ ಪದ ಬದಲಾಗ್ಲಿ, ಎಲ್ಲರೂ ಸಹ ನಮ್ಮೂರಿನವರೇ, ಎಲ್ಲ ಒಂದೇ ಊರೇ ಅಂತಕ್ಕಂಥ ಭಾವನೆಯನ್ನ ನಾವು ತಾಳೋಣ. ಇದಕ್ಕೂ ಸಹ ಒಂದು ಪ್ರಯತ್ನವನ್ನು ಅರಿವು ಭಾರತದವರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ನಮಗೆ ಸಹಕಾರವನ್ನು ಕೊಡ್ತಾರೆ ಅಂತ ಭಾವಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಇಡೀ ಅರಿವು ಭಾರತ ತಂಡಕ್ಕೆ ನನ್ನ ನಮಸ್ಕಾರ ತಿಳಿಸ್ತೇನೆ. ಧನ್ಯವಾದಗಳು.